ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಸಂತಮ್ಮಣ್ಣ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಕಲ್ಯಾಣ ಸೇವೆ ಎಲ್ಲಿತ್ತು? ಉತ್ತರ, ಕಲ್ಯಾಣ ಸೇವೆ ಜೇಬಿನ ಬುಡದಲ್ಲಿತ್ತು. ಎರಡನೇ ಪ್ರಶ್ನೆ, ಸಂತಮ್ಮಣ್ಣನ ಎಡ ಬಲದಲ್ಲಿ ಏನಿದ್ದವು? ಉತ್ತರ, ಸಂತಮ್ಮಣ್ಣನ ಎಡ ಬಲದಲ್ಲಿ ಚೆಂಡು ದಾಂಡು ಇದ್ದವು. ಮೂರನೇದಾಗಿ, ಕತ್ತೂರಿ ಚಂದ್ರ ಎಲ್ಲಿಗೆ ಎಲ್ಲಿದೆ? ಉತ್ತರ, ಕತ್ತೂರಿ ಚಂದ್ರ ಹಣೆಯಲ್ಲಿದೆ. ಪ್ರಶ್ನೆ ನಾಲ್ಕು, ಸಂತಮ್ಮಣ್ಣ ಮರು ಮಾತಾಡಿದರೆ ಹೇಗಿರುತ್ತದೆ? ಉತ್ತರ, ಸಂತಮ್ಮಣ್ಣ ಮರು ಮಾತನಾಡಿದರೆ ಸಿಡಿಲು ಗುಡುಗಿನ ಹಾಗೆ ಇರುತ್ತದೆ. ಪ್ರಶ್ನೆ ಐದು, ತುಂಟರ ಗುರು ಯಾರು? ಉತ್ತರ, ತುಂಟರ ಗುರು ಸಂತಮ್ಮಣ್ಣ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಸಂತಮ್ಮಣ್ಣನ ಜೇಬಿನ ಬುಡದಲ್ಲಿ ಏನೇನು ಇದ್ದವು? ಉತ್ತರ, ಸಂತಮ್ಮಣ್ಣನ ಜೇಬಿನ ಬುಡದಲ್ಲಿ ಕಲ್ಯಾಣ ಸೇವೆ, ಪುಟಾಣಿಯ ಪುರಿ, ಗೋಲಿ, ಬಳಪ ಇದ್ದವು. ಪ್ರಶ್ನೆ ಎರಡು, ಪಟಾಸು ಪೆಟ್ಲು ಮತ್ತು ಕಾಸಿನ ಸಾಲುಗಳು ಎಲ್ಲಿದ್ದವು? ಉತ್ತರ, ಪಟಾಸು ಪೆಟ್ಲು ಒಳಜೇಬಲ್ಲಿ ಮತ್ತು ಕಾಸಿನ ಸಾಲುಗಳು ಕಳ್ಳ ಜೇಬಲ್ಲಿ ಇದ್ದವು. ಪ್ರಶ್ನೆ ಮೂರು, ಸಂತಮ್ಮಣ್ಣನ ಹಣೆ, ಕಣ್ಣು, ಗಲ್ಲಗಳನ್ನು ಹೇಗೆ ವರ್ಣನೆಗೊಂಡಿವೆ? ಉತ್ತರ, ಸಂತಮ್ಮಣ್ಣನ ಹಣೆಯಲ್ಲಿ ಕತ್ತೂರಿ ಚಂದ್ರವಿದೆಯೆಂದು, ಕಣ್ಣಿನಲ್ಲಿ ಸಂಜೆಯ ಶುಕ್ರವಿದೆಯೆಂದು, ಬೆಳದಿಂಗಳುಗಳು ಗಲ್ಲದ ಮೇಲಿದೆ ಎಂದು ವರ್ಣನೆಗೊಂಡಿದೆ. ಪ್ರಶ್ನೆ ನಾಲ್ಕು, ನಿಸರ್ಗದ ಯಾವೆಲ್ಲ ಸಂಗತಿಗಳೊಂದಿಗೆ ಸಂತಮ್ಮಣ್ಣನನ್ನು ಹೋಲಿಸಲಾಗಿದೆ? ಉತ್ತರ, ಸಂತಮ್ಮಣ್ಣನ ಮೊದಲನೆಯ ಮಾತು ಹೂವಿನ ಮುತ್ತಿಗೆ, ಎರಡನೆಯ ಮಾತು ಸಿಡಿಲು ಗುಡುಗಿಗೆ ಹಾಗೂ ಮೂರನೆಯ ಮಾತು ಆನೆಯ ಕಲ್ಮೆಳೆಗೆ ಹೋಲಿಸಲಾಗಿದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಬಿಟ್ಟ ಸ್ಥಳಗಳನ್ನು ಕೊಟ್ಟಿರುವ ಸಾಲು ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದದನ್ನು ಆರಿಸಿ ಬರೆಯಿರಿ. ಮಕ್ಕಳ, ನಾನಿಲ್ಲಿ ಆಯ್ಕೆ ಬರೆದಿಲ್ಲ, ಡೈರೆಕ್ಟ್ ಆನ್ಸರ್ ಬರೆದಿದ್ದೀನಿ. ಆಯ್ಕೆ ನಿಮಗೆ ಟೆಕ್ಸ್ಟ್ ಬುಕ್ಕಲ್ಲಿ ರೆಫರ್ ಮಾಡಿ ಮಕ್ಕಳ. ಪ್ರಶ್ನೆ ಒಂದು, ಕಲ್ಯಾಣ ಸೇವೆ ಜೇಬಿನ ಬುಡದಲ್ಲಿ ಡ್ಯಾಶ್ ಮೇಲೊಂದಿಷ್ಟು. ಸರಿಯಾದ ಉತ್ತರ ಪುಟಾಣಿ ಪುರಿ. ಎರಡನೇದಾಗಿ, ಡ್ಯಾಶ್ ಎಡ ಬಲದಲ್ಲಿ ಬಂದ ಬಂದ ಸಂತಮಣ್ಣ. ಸರಿಯಾದ ಉತ್ತರ ಚೆಂಡು ದಾಂಡು. ಮೂರನೇದಾಗಿ, ಸಂಜೆಯ ಶುಕ್ರ ಡ್ಯಾಶ್ ಬೆಳ ಬೆಳು ಬೆಳ್ದಿಂಗಳು ಗಲ್ಲದ ಮೇಲೆ. ಸರಿಯಾದ ಉತ್ತರ ಕಣ್ಣಲ್ಲಿ. ನಾಲ್ಕನೇದಾಗಿ, ಬಾರೋ ಬಾರೋ ಡ್ಯಾಶ್ ಮರಿಯೇ. ಸರಿಯಾದ ಉತ್ತರ ಸಿಡಿಲಿನ ಮರಿಯೇ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಅ ಪಟ್ಟಿಗೆ ಬ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ಎಡಬಲದಲ್ಲಿ ಉತ್ತರ ಚೆಂಡು ದಾಂಡು, ಗೆಜ್ಜೆಯೊಳಗೆ ಉತ್ತರ ಬಿದಿರಿನ ಕೊಳಲು, ಗಲ್ಲದ ಮೇಲೆ ಉತ್ತರ ಬೆಳು ಬೆಳ್ದಿಂಗಳು, ಮೂರನೇ ಬಾರಿಗೆ. ಉತ್ತರ ಆನೆಯ ಕಲ್ಮಳೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಎಡ, ಬಲ, ಬುಡ, ತಲೆ, ಬಂದ, ಹೋದ, ಸಣ್ಣ, ದೊಡ್ಡ, ಮೇಲೆ, ಕೆಳಗೆ, ಒಳ, ಹೊರ. ಮಕ್ಕಳ, ಇಲ್ಲಿಗೆ ಸಂತಮ್ಮಣ್ಣ ಈ ಒಂದು ಪದ್ಯಭಾಗಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.